ನೀನು ಓದ್ತಾ ಇದ್ದೀರಾ? ಎಷ್ಟನೇ ಕ್ಲಾಸು?
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಛತ್ರದ ಹತ್ರ ಇರೋ ನಮ್ಮ ರೈತರುಗಳು ಸ್ನೇಹಿತರಾದಂಥ ನಾಗಲಿಂಗೇಗೌಡರು ಅಂತ ಅವ್ರ ಮನೆಗೆ ಬಂದಿದ್ದೀನಿ. ಅವರು ಸುಮಾರು ವರ್ಷದಿಂದ ಬನ್ನೂರು ಕುರಿಗಳನ್ನ ಸಾಕ್ತಾವ್ರೆ. ಅವ್ರ ಡೀಟೇಲ್ ನಾನೇನು ಮಾತಾಡೋಕೆ ಹೋಗಲ್ಲ, ಅವ್ರೇನು ಡೀಟೇಲ್ ಕೊಡ್ತಾರೆ ಪಕ್ಕ ನಮ್ಮ ರೈತರುಗಳು ಪ್ರತಿಯೊಬ್ಬರು ಪಿನ್ ಟು ಪಿನ್ ತಿಳ್ಕೊಬೇಕು ನೀವು. ಆ ಥರದೊಂದು ಮಾಹಿತಿನ ಕುರಿಗಳ ಬಗ್ಗೆ ಕೊಡ್ತಾರೆ. ಅದೊಂದು ತಿಳ್ಸೋಣ ಅನ್ಬಿಟ್ಟು ನಾನು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಅಣ್ಣ ನೀವೇನು ಇನ್ಫಾರ್ಮೇಶನ್ ಕೊಡ್ತೀನಿ ನಮ್ಮ ರೈತರಿಗೆ ಅದನ್ನ ಪಿನ್ ಟು ಪಿನ್ ಕೊಡಿ ಅಣ್ಣ.
ನೋಡಪ್ಪ, ನಾನು ರೈತರಿಗೆ ಹೇಳೋದಿಷ್ಟೇ, ಸರ್ಕಾರ ಲೋನ್ ಕೊಡ್ತದೆ ಅಂತ ಹೇಳಿ ಕುರಿಗಳನ್ನ ಹಾಡುಗಳನ್ನ ಸಾಕೋದಕ್ಕೆ ಹೋಗಬೇಡಿ. ನೀವು ರೈತರು ಹಿಂದೆ ಏನು ಬೇಸಾಯ ಮಾಡಿಕೊಂಡು ಮನೆಯಲ್ಲಿ I T ಪದ್ಧತಿನಲ್ಲಿ ಒಂದು ಹತ್ತು ಐದು ಇಪ್ಪತ್ತು ಹಿಂಗೆ ಸಾಕೊಂಡು ಮನೆ ಜನ ನೋಡ್ಕೊಂಡು ಮಾಡ್ತೀರಲ್ಲ, ಆ ರೀತಿಯಲ್ಲಿ ಮಾಡಿ ಅದರಲ್ಲಿ ಲಾಭ ಇದೆಯಾ ಹೊರತು ಈ ರೀತಿ ಎಲ್ಲ ಮಾಡಿದ್ರೆ ನಿಮಗೆ ತುಂಬ ಲಾಸ್ ಅದೇ. ಕಾರಣ ಏನು ಅಂತಂದರೆ, ಸ್ಟಾಲ್ ಫೀಡಿಂಗಲ್ಲಿ ಅಂತ ಹೋದಾಗ ನೀವು ಒಂದು ಎಕರೆನಲ್ಲಿ ಮೇವನ್ನು ಬೆಳಿಬೇಕಾಯ್ತದೆ. ನೀವು ಏನು ಸಾಕ್ತಿರೋ, ಇಪ್ಪತ್ತೈದು ಸಾಕ್ತಿರೋ, ಐವತ್ತು ಸಾಕ್ತಿರೋ, ನೂರು ಸಾಕ್ತಿರೋ, ಅದಕ್ಕೆ ತಕ್ಕಂತೆ ಅದರ ಪ್ರಮಾಣದಲ್ಲಿ ಹುಲ್ಲುಗಳು ಬೆಳ್ಕೋಬೇಕು. ನೀವು ಆ ಹುಲ್ಲು ಕುಯ್ಬೇಕು, ಹುಲ್ಗೆ ಹಾಕಬೇಕು. ಆದರೆ ಇದರಲ್ಲಿ ನಿಮಗೆ ವರ್ಷದ ಆದಾಯನೇ ಹೊರತು ದಿನದ ತಿಂಗಳ ಆದಾಯ ಇಲ್ಲ. ಇವತ್ತು ಒಂದು ಮರಿ ಹುಟ್ಟಿದ್ರೆ ಆ ಒಂದು ಮರಿ ನಿಮಗೆ ಮತ್ತೆ ಅದು ಗರ್ಭಧರಿಸಿ ಮರಿ ಹಾಕಬೇಕಾಗಿದ್ರೆ ಎರಡು ವರ್ಷ ಬೇಕು. ಒಂದು ಹುಟ್ಟಿದ ಒಂದು ಒಂದು ಕಾಲು ವರ್ಷಕ್ಕೆ ಅಥವಾ ಒಂದೂವರೆ ವರ್ಷಕ್ಕೆ, ಒಂದು ಕಾಲು ವರ್ಷಕ್ಕೆ ಅದು ಹೀಟಿಗೆ ತಗೊಳ್ತದೆ. ಆಚೆಗೆ ಐದು ತಿಂಗಳು ಬೇಕು ಮರಿ ಹಾಕೋಕ್ಕೆ. ಆ ಮರಿನ ನೀವು ದೊಡ್ಡದು ಮಾಡಿ ಮಾರಬೇಕು ಅಂದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಮಾರ್ತೀನಿ ಅಂತಂದ್ರೆ ಎರಡು ವರ್ಷ ಮಿನಿಮಮ್ ಬೇಕು. ಎರಡು ವರ್ಷದ ತನಕ ನಿಮಗೆ ಕುರಿ ಮತ್ತು ಹಾಡಲ್ಲಿ ಆದಾಯ ಇರೋದಿಲ್ಲ.
ಎರಡನೇದಾಗಿ ಏನಾಗ್ತದೆ ಅಂತಂದರೆ, ನೀವು ಕುರಿನ ಯಾವ ಜಾತಿ ಸಾಕ್ತೀನಿ ಅನ್ನೋದ್ರು ಹೋಗ್ಬೇಕು. ಕುರಿನಲ್ಲೂ ಒಂದು ಜಾತಿ ಇಲ್ಲ, ನಾಲ್ಕಾರು ಜಾತಿ ಇದೆ. ಬಂಡೂರು ಇದೆ, ಎಳಗ ಇದೆ, ಕೆಂಗುರಿ ಇದೆ, ಆಮೇಲೆ ನಮ್ಮ ನಾಟಿ ಕುರಿ ಇದೆ, ಆಮೇಲೆ ಡಾರ್ಫರ್ ಇದೆ, ಆಮೇಲೆ ಮೆರಿನೋ ಇದೆ, ಆಮೇಲೆ ಇನ್ನೊಂದು ಇನ್ನೂ ಒಂದು ಹಲವಾರು ಜಾತಿಗಳಿದೆ ಕುರಿಗಳಲ್ಲಿ ಬೇರೆ ಬೇರೆ ದೇಶದೆಲ್ಲನೂ.
ಡಾರ್ಪರ್ ಇದೆ. ಹ್ಮ್
ನಮ್ಮ ಜನ ಏನು ಲೈಕ್ ಮಾಡ್ತಾರೆ ಅಂತಂದರೆ, ಬೆಂಗಳೂರನ್ನು ದಕ್ಷಿಣ ಭಾಗಕ್ಕೆ ಬಂದರೆ ಯಾರೂ ಕುರಿಗಳು ತಿನ್ನಲ್ಲ, ಎಲ್ಲ ಹಾಡುಗಳನ್ನ ಕೇಳ್ತಾರೆ. ಅದರಿಂದ ಇಲ್ಲಿ ಕುರಿಗಳಿಗೆ ಬೆಲೆ ಇಲ್ಲ. ಈಗ ದಕ್ಷಿಣದಿಂದ ಬೆಂಗಳೂರು ದಕ್ಷಿಣ ಭಾಗಕ್ಕೆ ಉತ್ತರ ಭಾಗಕ್ಕೆ ಹೋದರೆ ಒಂದು ಕೆ ಜಿ ಮಾಂಸ ಬಂದು ಏಳ್ನೂರೈವತ್ತು ರೂಪಾಯಿ ಎಂಟುನೂರು ರೂಪಾಯಿ ಇದೆ. ನಮ್ಮಲ್ಲಿ ಆರುನೂರು ರೂಪಾಯಿ ಮಟನ್ ಕೊಡ್ತಾರೆ. ಒಂದು ಕೆ ಜಿಗೆ ಆರುನೂರು ರೂಪಾಯಿ ಇಲ್ಲ ಅಂತಂದರೆ ಇಪ್ಪತ್ತು ಕೆ ಜಿ ಮಾಂಸ ಬರೋದ್ರಲ್ಲಿ ನಿಮ್ಗೆ ಅಲ್ಲೇ ಹೊರಟೋಯ್ತು ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿ. ಎರಡೂವರೆ ಸಾವಿರ ರೂಪಾಯಿ ನಿಮ್ಗೆ ಅಲ್ಲೇ ಹೊರಟೋಗ್ತದೆ. ಅಲ್ಲೇ ಹೊರಟೋದ್ಮೇಲೆ ನಿಮ್ಗೆ ಲಾಭ ಏನು ಸಿಗ್ತದೆ? ಆಮೇಲೆ ನೀವು ಆ ಥರ ಕೊಬ್ಬಿಸಿ ಬೆಳೆಸಬೇಕು ಅಂತಂದರೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಬೇಕು. ಮೇವು ಮತ್ತು ಕೈ ಮೇವನ್ನು ಫೀಡ್ಸು ಅಥವಾ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ ಇವನ್ನೆಲ್ಲ ಕೊಟ್ಟು ಕೊಬ್ಬಿಸಿದ್ರೆ ಮಾತ್ರ ನಿಮಗೆ ಲಾಭ. ಇಲ್ಲ ಅಂತಂದರೆ ನಾರ್ಮಲ್ ಕುರಿಗಳೇ ಸಾಕ್ದಂಗೆ ಸಾಕ್ತೀನಿ ಅಂದರೆ ನಿಮಗೆ ಲಾಭ ಇರೋದಿಲ್ಲ. ಸೊ ಈ ದೃಷ್ಟಿಯಿಂದ ನಾನು ನಿಮ್ಗೆ ಹೇಳೋದು ಅಂತಂದರೆ, ಏನೋ ನೀವು ಹಿಂದೆ ಬೇಸಾಯ ಮಾಡ್ಕೊಂಡು ಬೇಸಾಯ ಜೊತೆಯಲ್ಲಿ ಒಂದು ಮೂರು ನಾಲ್ಕು ಸಾಕೊಂಡು ಒಂದು ಮೂರು ನಾಲ್ಕು ಹೆಣ್ಣುಗುರಿಗಳು ಸಾಕೊಳ್ಳೋರು, ಅದ್ರಲ್ಲಿ ಬರುವಂಥ ಮರಿಗಳನ್ನ ಮಾರಿಕೊಂಡು ಜೀವನ ಮಾಡ್ತಿರಲ್ಲ, ಆ ರೀತಿ ಮಾಡಿ. ಸುಮ್ಮನೆ ಇದನ್ನೇ ಒಂದು ಉದ್ಯೋಗ ಇಟ್ಕೊಂಡು ಮಾಡೋಕ್ಕಂತೂ ಹೋಗ್ಬೇಡಿ. ಇದರಲ್ಲಿ ಕರ್ನಾಟಕದಲ್ಲಿ ಸಕ್ಸಸ್ ಆಗಿರ್ತಕ್ಕಂಥವ್ರು ಯಾರೂ ಇಲ್ಲ. ಅದ್ರಲ್ಲಿ ಯಾರೋ ಒಬ್ಬಿಬ್ಬರು ಶ್ರೀಮಂತರು, ಕೋಟ್ಯಾಧಿಪತಿಗಳು ಇದಕ್ಕೆ ಇನ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ನಾವು ಚೆನ್ನಾಗಿ ಸಾಕ್ತಾ ಇದೀವಿ, ಲಾಭ ಇದೆ ಅಂತ ಹೇಳ್ಕೊತಾರೆ. ಅದು ಬೇರೆ ನಮ್ಮ ಹಿಂದೂಗಳೆಲ್ಲ ಕ್ರಿಶ್ಚಿಯನ್ ಅವರಿಬ್ಬರು ಕರ್ನಾಟಕ ನಮ್ಮ ಕನಕಪುರ ತಾಲೂಕಿನಲ್ಲಿ ಅವರಿಬ್ಬರು ಮಾತ್ರ ಸ್ವಲ್ಪ ಇದರಲ್ಲಿ ಬೇರೆ ಬೇರೆ ಡಾರ್ಫರು, ನಾರಿ ಸುವರ್ಣ ಇಂಥ ಕುರಿಗಳನ್ನ ಸಾಕೊಂಡು ಸ್ವಲ್ಪ ನಾನು ಚೆನ್ನಾಗಿದ್ದೀವಿ ಅಂತ ಹೇಳ್ಕೊತಾರೆ.
ಹ್ಮ್
ಅವರ ವರ್ಷದ ತಿಂಗಳ ಆದಾಯನೇ ಕನಿಷ್ಠ ಪಕ್ಷ ಎರಡು ಕೋಟಿ ಮೂರು ಕೋಟಿ ಇರುತ್ತೆ ಅಂಥವ್ರು ಈ ಕೆಲಸ ಮಾಡ್ತಾವ್ರೆ.
ಹೇಳ್ಕೊತಾರೆ ಅವ್ರಿಗೆ. ಹ್ಮ್
ನಾವು ರೈತರು ಐದು ಸಾವಿರ ರೂಪಾಯಿನೂ ತಿಂಗ್ಳಿಗೆ ಆದಾಯ ಇಲ್ಲದೆ ಇರ್ತಕ್ಕಂಥವ್ರು ನಾವು ಈ ಕಸಬನ್ನು ಮಾಡ್ಕೊಂಡು ನಮ್ಮ ಜೀವನ ಸಾಗಿಸೋದು ಹೆಂಗೆ, ಹೊಟ್ಟೆ ಬಟ್ಟೆ ಸಾಕೋದು ಹೆಂಗೆ?
ನೀವು ಎಷ್ಟು ವರ್ಷ ಆಯ್ತಣ್ಣ ಇದು ಮಾಡಿಸಿದ್ದು?
ನಾನು ಮಾಡಿ ಎಂಟು ವರ್ಷ ಆಯ್ತಪ್ಪ. ನಾನು ಮೊದಲು ಮೇಕೆಗೆ ಅಂತ ಮಾಡಿದೆ.
ಹ್ಮ್
ಮೇಕೆಗೆ ಅಂತ ಮಾಡಿ ಕೆನರಾ ಬ್ಯಾಂಕಲ್ಲಿ, ತೂಗನಿ ಕೆನರಾ ಬ್ಯಾಂಕಲ್ಲಿ ಒಂದು ಮೂವತ್ತೈದು ನಲ್ವತ್ತು ಲಕ್ಷ ರೂಪಾಯಿ ಸಾಲ ತಗೊಂಡೆ.
ಹ್ಮ್
ಸಾಲ ತಗೊಂಡು ರೋಗಗಳು ಬಂತು, ಒಂದು ಮುನ್ನೂರೈವತ್ತು ನಾನ್ನೂರು ಆಡಿತ್ತು.
ಹ್ಮ್ ಹ್ಮ್
ಆಡುಗಳೆಲ್ಲ ಕಾಯಿಲೆ ಬಂದು ಸಾಯ್ತು.
ಹ್ಮ್
ಆಮೇಲೆ ಸರ್ಕಾರದಿಂದ ಏನೋ ನಮಗೆ ಸಬ್ಸಿಡಿಗಳು ಬರಲಿಲ್ಲ ಬರಲಿಲ್ಲ ಸೊ ಹಾಗಾಗಿ ನಾನು ಲೋನ್ ತೀರಿಸ್ಬೇಕಾಗಿದ್ರೆ ನನ್ನ ಒಂದು ಎಕರೆ ಭೂಮಿನ ಮಾರಿ ಅರವತ್ತು ಲಕ್ಷ ರೂಪಾಯಿನ ಸಾಲನ ತೀರಿಸ್ದೆ ಕೆನರಾ ಬ್ಯಾಂಕ್ಗೆ.
ಬರ್ಲಿಲ್ಲ. ಹ್ಮ್ ಹ್ಮ್
ನನಗೇನೋ ನಮ್ಮ ತಾತಿರು ಕೊಟ್ಟಿದ್ದ ಬಳುವಳಿ ಆಸ್ತಿ ಇತ್ತು, ಮಾರಿ ತೀರಿಸ್ದೆ. ಸಣ್ಣ ಸಣ್ಣ ಹಿಳುವಳಿದಾರರು ಇರೋ ಒಂದು ಎಕರೆ ಎರಡು ಎಕರೆನ ನೀವು ಸಾಕಕ್ಕೆ ಮಾ ಹೋಗ್ಬಿಟ್ಟು ನಾಳೆ ಆಸ್ತಿ ಕಳ್ಕೊಳ್ಳುವಂಥ ಕೆಲಸ ಮಾಡ್ಕೋಬೇಡಿ.
ಹ್ಮ್
ಅರ್ಥ ಆಯ್ತಾ? ಸರ್ಕಾರದವ್ರು ಹೇಳ್ತಾರೆ ಲಾಭ ಇದೆ, ಕುರಿ ಸಾಕಿ ಕುಬೇರರಾಗಿ, ಆಡ್ ಸಾಕಿ ಆನಂದವಾಗಿರಿ, ಏನೇನೋ ಹೇಳ್ತಾರೆ.
ಮಾಡಿ ಹ್ಮ್ ಹ್ಮ್ ಹ್ಮ್
ಅದರಲ್ಲಿಂದ ನಿಜವಾಗ್ಲೂ ಇಲ್ಲ. ಇಲ್ಲದ ನೋವಿಗೆ ತಗೊಳಾಕೋತೀರಿ, ಇಲ್ಲದ ಕಷ್ಟಕ್ಕೆ ತಗೊಳಾಕೋತೀರಿ. ಅದರಲ್ಲೂ ಇವೆಲ್ಲ ಮಾಡ್ಬೇಕಾದ್ರೆ ಮನೆ ಜನ ಮಾಡಿದ್ರೆ ಮಾತ್ರ.
ಹ್ಮ್
ಸಂಬಳದಾಳುಗಳು ಇಟ್ಕೊಂಡ್ರೆ ವರ್ಷಕ್ಕೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಅವ್ರಿಗೆ ಕೊಡಬೇಕು.
ಹ್ಮ್
ಎರಡು ಲಕ್ಷ ರೂಪಾಯಿ ನೀವು ಅವ್ರಿಗೆ ಸಂಬಳ ಕೊಡಬೇಕು ಅಂತ ನೀವೆಷ್ಟು ಕುರಿ ಅವ್ರು ಮಾರಿ ಕೊಡಬೇಕು ಅಂತ ಲೆಕ್ಕ ಹಾಕಿ.
ಲೆಕ್ಕ ಹಾಕ್ಬೇಕು.
ಅದರಿಂದ ಇದರಲ್ಲಿ ಲಾಭ ಇಲ್ಲ. ಮೇಕೆನಲ್ಲೂ ಅಷ್ಟೇ, ಮೇಕೆನಲ್ಲೂ ಕೆಲವರೆಲ್ಲ ಹಾಲು ಅದು ಇದು ಅಂತ ಹೇಳ್ತಾರೆ, ಅವನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ.
ಹ್ಮ್
ಈಗ ಸೈಪ್ರಸ್ ಸ್ವಾಮಿ ಅಂತ ಒಂದು ಹಾಡಿದೆ, ಅದಕ್ಕೆ ಬೆಲೆ ಬಂದು ನಾಲ್ಕು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಒಂದು ಹಾಡಿನ ಬೆಲೆ.
ಹ್ಮ್ ಹ್ಮ್ ಒಂದು ಆಡಿನ ಬೆಲೆ
ಒಂದು ಡಾರ್ಫರ್ ಟಗರ್ ಬೆಲೆ ಬಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ ಮೇಲೆ, ಅಂದರೆ ಒಂದರಿಂದ ನಾಲ್ಕು ಲಕ್ಷ ರೂಪಾಯಿ ಬ್ರೀಡಿಂಗ್ ತಗೊಬೇಕು ಅಂದರೆ ತಗೊಬೇಕು ಅಂದರೆ ನೀವು ಅಷ್ಟು ದುಡ್ಡನ್ನು ಕೊಟ್ಟು ತಗೊಂಡು ಬಂದು ನೀವು ಸಾಕಿ ನೀವು ಯಾರಿಗೆ ಮಾರ್ತೀರಿ?
ಒಂದೂವರೆ ಲಕ್ಷದ ಮೇಲೇನೆ ಮೇಲೆ ದೊಡ್ಡ ದೊಡ್ಡ ತಗೋಬೇಕು ಅಂತಂದ್ರೆ ನಾವು. ಹ್ಮ್
ಅದನ್ನು ತಗೊಳ್ಳೋರು ಯಾರು?
ಹ್ಮ್ ಹ್ಮ್ ಯಾವಾಗ ದುಡ್ಡು ಮಾಡ್ತೀರಿ?
ಯಾವಾಗ ದುಡ್ಡು ಮಾಡ್ತೀರಿ? ಅದರಿಂದ ಆಗಲ್ಲ.
ಆಮೇಲೆ ಅಣ್ಣ ನೀವು ಲಾಸ್ ಆಯ್ತಲ್ಲ, ಆದ್ಮೇಲೆ ಯಾವ ಟಗರ್ ಹಾಕ್ತೀರಿ, ಕುರಿಗಳು ಹಾಕ್ತೀರಿ?
ಆಮೇಲೆ ಯಾರೋ ನಿಮ್ಮಂಥವ್ರು ಬಂದು ಇಲ್ಲಿ ಮಾಹಿತಿಗೆ ಅಂತ ಬಂದಂಥವ್ರು ನಮಗೆ ಒಂದಷ್ಟು ಕುರಿ ಕೊಡಿಸ್ಕೊಡಿ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಲೋನ್ ತಗೊಂಡಿರು. ಅವ್ರಿಗೊಂದು ಹತ್ತು ಕುರಿ ಕೊಡಿಸಿದ್ದೆ ಬಂಡೂರನ್ನ.
ಹ್ಮ್
ಅವರು ಸಾಕಕ್ಕಾಗದೆ ತಗೊಬಂದು ಬಿಟ್ಬಿಟ್ರು ಬಿಟ್ಬಿಟ್ರು ನಾನು ಮಧ್ಯೆ ಹೋಗಿದ್ದೆ ತಪ್ಪಿಗೆ ಆ ದುಡ್ಡನ್ನ ಕಟ್ಕೊಟ್ಬಿಟ್ಟು ಅವ್ನು ನಾನು ಇಟ್ಕೊಂಡೆ.
ಹ್ಮ್ ನಿಮ್ ತಾವ್ ಬಿಟ್ಬಿಟ್ರು. ಹ್ಮ್ ಹ್ಮ್
ಆಮೇಲೆ ಹೋಗಿ ಮತ್ತೆ ಅವ್ರ ಜೊತೆಗೆ ಇನ್ನೊಂದು ಹತ್ತು ತಗೊಂಡು ಬಂದು ಒಂದು ಇಪ್ಪತ್ತು ಕುರಿ ಹಾಕೊಂಡು ಇವತ್ತು ಆ ಇಪ್ಪತ್ತರಲ್ಲಿ ಒಂದು ಒಂದು ಎಪ್ಪತ್ತು ಎಂಬತ್ತು ಕುರಿ ಆಗಿದೆ ಈಗ.
ಹ್ಮ್ ಹ್ಮ್
ವರ್ಷದಲ್ಲಿ ಕನಿಷ್ಠ ಪಕ್ಷ ಒಂದು ಹದಿನೈದು ಹತ್ತು ಹದಿನೈದು ಮರಿಗಳನ್ನ, ಟಗರು ಮರಿಗಳನ್ನ ಮಾರ್ಕೋತೀವಿ.
ಹ್ಮ್
ಒಂದು ನಾವು ಕೆ ಜಿ ಲೆಕ್ಕದಲ್ಲಿ ಮಾರೋದ್ರಿಂದ ಒಂದು ಸಾವಿರ ರೂಪಾಯಿ ಕೆ ಜಿ ಕೊಡ್ತೀವಿ ಗಂಡು ಮರಿಗಳನ್ನ.
ಹ್ಮ್ ಹ್ಮ್
ಒಂದು ಹತ್ತು ಕೆ ಜಿ ಬರ್ತವೆ ಮೂರು ತಿಂಗಳಿಗೆ.
ಹ್ಮ್
ಮೂರು ತಿಂಗಳಿಗೆ ಹತ್ತು ಕೆ ಜಿ ಬರ್ತಕ್ಕಂಥದ್ರಲ್ಲಿ ಒಂದು ಹತ್ತು ಮರಿ ಮಾರಿದ್ರೂ ಕೂಡ ಒಂದು ಲಕ್ಷ ರೂಪಾಯಿ ಆಯ್ತದೆ.
ಹ್ಮ್ ಹ್ಮ್
ಇಲ್ಲಿವರೆಗೂ ನನ್ನ ಹತ್ರ ಆಳುಗಳಿದ್ರು ಬರೋದ್ರಲ್ಲಿ ಆಳುಗಳಿಗೂ ಸಂಬಳ ಮಾ ಸಾಲ ಮಾಡಿ ಬಡ್ಡಿ ಕಟ್ಟೆ ಕೊಡ್ತಾ ಇದ್ದೆ ಅವ್ರಿಗೆ, ಬಡ್ಡಿ ಕಟ್ಟೆ ಕೊಡ್ತಾ ಇದ್ದೆ ಸಂಬಳ.
ಆ ಸ್ಥಿತಿ ಬಂದಿತ್ತು. ಹ್ಮ್ ಹ್ಮ್
ಈಗ ಆಳುಗಳು ತೆಗೆದಾಕಿದ್ದೀವಿ, ನಾವೇ ಸ್ವಂತ ಮಾಡ್ಕೋತಾ ಇರೋದ್ರಿಂದ ಏನೋ ಇನ್ನು ಮುಂದೆ ಮೂರು ಕಾಸು ನೋಡ್ಬೋದು ಹೊರತು ಸಾಲನ ಮಾಡಿನೇ ಆಳುಗಳು ಕೊಟ್ಟಿದ್ದೆ ಹೊರತು ಇಲ್ಲಿವರೆಗೂ ಲಾಭ ಕಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಮಧ್ಯದಲ್ಲಿ ಏನು ಸರ್ಕಾರ ಸ್ವಲ್ಪ ನಮ್ಮ ಹತ್ರ ಒಂದು ಬಂಡೂರು ಟಗರಿಗೋಸ್ಕರ ನಮ್ಮನ್ನ ಈ ಕಡೆನೆ ಪಾಪ ಟಗರುಗಳನ್ನ ಇಟ್ಕೊಂಡು ಟಗರುಗಳು ತಗೊಂತಾ ಇತ್ತು.
ಹ್ಮ್
ಮೂವತ್ತೈದು ಸಾವಿರ ರೂಪಾಯಿ ನಂಗೆ ಒಂದು ವರ್ಷ ಸಾಕು ಕೊಟ್ರೆ ಆಗೊಂಚೂರು ಲಾಭ ಕಂಡಿರ್ಬೋದು.
ಹ್ಮ್ ಹ್ಮ್
ಅದು ಬಿಟ್ರೆ ಈಗ ನಮಗೊಂದು ವರ್ಷದಲ್ಲಿ ಹದಿನೈದು ಟಗರು ಮರಿಗಳನ್ನ, ಹದಿನೈದರಿಂದ ಇಪ್ಪತ್ತು ಟಗರು ಮರಿಗಳನ್ನ ಮಾರಿದ್ರು ಹತ್ತು ಸಾವಿರ ರೂಪಾಯಿನಂತೆ ಎರಡು ಲಕ್ಷ ಆಯ್ತು.
ಹ್ಮ್ ಹ್ಮ್
ಎರಡು ಲಕ್ಷದಲ್ಲಿ ಆಳುಗಳಿಗೇನೆ ಒಂದು ಮುಕ್ಕಾಲು ಎರಡು ಲಕ್ಷ ಹೊರಟೋದ್ರೆ ಇನ್ನು ನಮ್ಗೆ ಉಳಿಯೋದೇನು?
ನಿಮ್ಗೇನು ಇಲ್ವಲ್ಲ, ಸಿಗಲ್ಲ.
ಇನ್ನು ನಾವು ಹಾಕಿದ ಮೇವೊಂದೇನು, ಖರ್ಚೇನು, ಏನಿದೆ? ಏನಿಲ್ಲ. ಹೆಣ್ಣು ಮರಿಗಳು ಮಾತ್ರ ನಮಗೆ ಲಾಭ ಉಳ್ಕೊಂತ ಬಂದದ್ದು.
ಹ್ಮ್
ಹಂಗಾಗಿ ಇವತ್ತು ಇಪ್ಪತ್ತರಿಂದ ಎಂಬತ್ತು ಎಂಬತ್ತು ಕುರಿಗಳಾಗವೆ.
ಹ್ಮ್
ಅದೇ ಲಾಭ ಅಂತ ಅನ್ಕೋಬೇಕು ನಾನು.
ಅದು ಇರೋದೇ ಲಾಭ ನಿಮ್ಗೆ.
ಈ ಈ ಏನು ಉಳ್ಕೊಂಡಿದ್ದಂಥ ಕುರಿಗಳು ಅದೇ ಲಾಭ ಅಂತ ನಾನು ಅನ್ಕೊಬೇಕು.
ಹ್ಮ್
ಆದ್ರೂ ದುಡ್ಡಿಗೆಟ್ಟಿಲ್ಲ, ಮಾಡ್ತಾ ಇದ್ದೀನಿ, ಬಂಡವಾಳ ಹಾಕ್ಬಿಟ್ಟಿದ್ದೀನಿ. ಯಾಕಂದ್ರೆ ಈ ಶೆಡ್ಗೆ ನಾನು ಎಂಟು ವರ್ಷದ ಹಿಂದೆನೆ ಇಪ್ಪತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀನಿ, ಇಪ್ಪತ್ತು ಲಕ್ಷ ಹಾಕಿದ್ದೀನಿ.
ಅವಾಗ ಇಪ್ಪತ್ತು ಲಕ್ಷ ಹಾಕಿದ್ರಿ. ಹ್ಮ್
ಈ ಲ ಈ ಇಪ್ಪತ್ತು ಲಕ್ಷ ರೂಪಾಯಿನ ನಾನು ಬೇರೆದ್ರಲ್ಲಿ ತಿತ್ಕೊಳಕ್ ಆಗಲ್ಲ ಈಗ.
ಆಗಲ್ಲ ಆಗಲ್ಲ.
ಸೊ ಈ ಶೆಡ್ಡನ್ನು ಖಾಲಿ ಬಿಡೋಕ್ಕಾಗಲ್ಲ.
ಹಾ
ಸೊ ಹಂಗಾಗಿ ಆ ಒಂದು ಕಾರಣಕ್ಕೆ ಕುರಿಗಳನ್ನ ಉಳಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಏನೋ ಇರೋದ್ರಲ್ಲಿ ಈ ಬಂಡೂರು ನಶಿಸಿ ಹೋಗ್ತಾ ಇರೋದ್ರಿಂದ, ನಾವು ಸಾಕ್ತಾ ಇರೋದ್ರಿಂದ ಸರ್ಕಾರ ಕೂಡ ನನಗೆ ಈ ಒಂದು ಇಪ್ಪ ಎರಡ್ ಸಾವಿರದ ಎರಡ್ ಸಾವಿರದ ಎರಡರಲ್ಲಿ ಒಂದು ಒಂದರಲ್ಲೂ ಏನೋ ನಮಗೆ ಎರಡ್ ಸಾವಿರದ ಇಸ್ವಿನಲ್ಲಿ ಇರಬೇಕು, ತೊಂಬತ್ತರಲ್ಲೂ ಎರಡ್ ಸಾವಿರದ ಇಸ್ವಿನಲ್ಲೂ ರಾಜ್ಯ ಪ್ರಶಸ್ತಿನೂ ಕೂಡ ಬಂತು.
ಹ್ಮ್
ಆ ಪ್ರಶಸ್ತಿಗಳು ತಗೊಂಡು ಏನ್ ಮಾಡ್ಕತ್ತೀರಿ?
ನಾವು ನೀವು ಪತ್ರ ತಗೊಂಡೋಗಿ.
ನಮ್ಮ ಜೀವನಕ್ಕೆ ಆಸ್ತಿ ಕಳ್ಕೊಂಡು ನಮ್ಮ ಜೀವನನೇ ಕಳ್ಕೊಂಡು ಮೇಕಿ ಪ್ರಶಸ್ತಿಗಳು ತಗೊಂಡು ಏನ್ ಮಾಡ್ತೀರಿ?
ಹ್ಮ್
ಇದಕ್ಕೆ ನಿಮ್ಗೆ ಇನ್ನೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಮ್ ಕನಕ ಬೆಂಗಳೂರಿನ ಶೀಪ್ ಬೋರ್ಡ್ ನಲ್ಲಿ ಒಬ್ರು ಮುನಿಯಪ್ಪ ಅಂತ ಕೋಲಾರದವರು ಡಾಕ್ಟರ್ ಇದ್ರು, ಎಂ ಡಿ.
ಹ್ಮ್ ನಿಮ್ದು.
ಅವರ ಅಣ್ಣನ ಮಗ ಒಬ್ರು ಕುಮಾರ್ ಅಂತ ಹೇಳಿ ಬೇಸಾಯ ಪ್ಲಸ್ ಹೈನುಗಾರಿಕೆ ಎರಡು ಮಾಡ್ತಾ ಇದ್ರು.
ಹ್ಮ್
ಅವ್ರ ಹತ್ರ ಕುರಿಗಳು ಹಾಡುಗಳು ಎಲ್ಲ ಇತ್ತು. ಅವರ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ.
ಹ್ಮ್ ಅಷ್ಟೊಂದು ಕಮ್ಮಿ ಇಲ್ಲ.
ಇಪ್ಪತ್ತೊಂಬತ್ತು ವರ್ಷದಲ್ಲಿ ಇಪ್ಪತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿಗಳು ತಗೊಂಡವನೆ.
ಹ್ಮ್ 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 ಹ್ಮ್
ಅವನಿಗೆ ಮದುವೆ ಇಲ್ಲ. ಅವನ್ ಬೇಸಾಯ ಮಾಡ್ತಾವನೆ ಅಂದ್ರೆ ಎಣ್ಣೆ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ.
ಹ್ಮ್ ಎಣ್ಣೆ ಕೊಟ್ಟಿಲ್ಲ ಅವನಿಗೆ.
ಆಮೇಲೆ ಜೊತೆಗೆ ಅವನ ಬೇಸಾಯ ಪದ್ಧತಿ ಹೇಗೆ ಅಂದ್ರೆ ಒಂದು ಎಕರೆನಲ್ಲಿ ಮೂವತ್ತೆಂಟರಿಂದ ನಲವತ್ತೆರಡು ಕ್ವಿಂಟಲ್ ರಾಗಿ ಬೆಳೆದವನು ಅವನು.
ಒಂದ್ ಎಕರೆಯಲ್ಲಿ.
ಒಂದು ಎಕರೆನಲ್ಲಿ ಎರಡೆಡೆಗೆ ಎರಡೆಡೆಗೆ ಒಂದೊಂದು ಸಿಂಗಲ್ ಪೈರ್ ನಾಟಿ ಮಾಡಿಸಿ ಅದರಲ್ಲಿ ಒಂದು ಎಕರೆನಲ್ಲಿ ಮೂವತ್ತೆಂಟರಿಂದ ನಲವತ್ತೆರಡು ಕ್ವಿಂಟಲ್ ರಾಗಿ ಬೆಳೆದಂತವನಿಗೆ ಹೆಣ್ಣು ಕೊಟ್ಟಿಲ್ಲ.
ಹ್ಮ್
ಅಂತವನು ಕೂಡ ದನ ಕರು ಅವನ ಹತ್ರ ಒಂದು ಮುರ್ರಾ ಎಮ್ಮೆ ಇತ್ತು, ಒಂದು ಕಾಲು ಲಕ್ಷ ರೂಪಾಯಿ ಮಾರ್ದ.
ಹ್ಮ್ ಹೌದು. ಹ್ಮ್
ನಾವು ಕೂಡ ಎಪ್ಪತ್ತೈದು ಸಾವಿರ ರೂಪಾಯಿ ಗಂಟ ಅವನ ಹತ್ರ ಒಂದು ಕಡಸಿತ್ತು. ಆ ಕಡಸನ್ನ ಇಪ್ಪತ್ತೈದು ಕೇಳ್ದ, ಇಪ್ಪ ಐವತ್ತು ಕಮ್ಮಿ ಕೊಡಲ್ಲ ಅಂತ ಹೇಳಿ ಕೊನೆಗೆ ಅವನ ಹತ್ರ ಡಾರ್ಫರ್ ಕುರಿಗಳಿತ್ತು, ಅದು ನಮ್ಮ ಕನಕಪುರಕ್ಕೆ ಬಂತು.
ಹ್ಮ್
ಇಲ್ಲಿ ಡೈರಿ ಅಧ್ಯಕ್ಷ ಇದ್ರು ಇದರಲ್ಲಿ ಬಸವನ ಬಂಕುಪಿನಲ್ಲಿ, ಅವ್ರು ತಗೊಂಡ್ ಬಂದ್ರು.
ಹ್ಮ್ ಇಲ್ಲಿ ಇಲ್ಲಿ ನಂಜಪ್ಪರ ಅವ್ರೇನೋ ಅಂತಾರ ಅವರು.
ಅವ್ರು ತಗೊಂಡ್ ಬಂದ್ರು. ಕೊನೆಗ ಅವರು ಡೈರಿ ಅಧ್ಯಕ್ಷರಾಗಿದ್ರು.
ಹ್ಮ್
ಕೊನೆಗೆ ಅವರು ಕೂಡ ಮಾರಾಕೋದ್ರು.
ಹ್ಮ್
ಕೊನೆಗೆ ಅವನ್ನೆಲ್ಲಾನು ಮಾರ್ಬಿಟ್ಟು ಬೆಂಗಳೂರಿಗೆ ಬಂದ. ಮದುವೆಗೆ ಹೆಣ್ಣು ಕೊಡದೇ ಇರೋದಕ್ಕೆ ಈ ಬೇಸಾಯದ ಪದ್ಧತಿ ಈ ಮಟ್ಟದಲ್ಲದೆ.
ಹ್ಮ್ ಆಯ್ತಾಯ್ತು. ಹ್ಮ್
ಅರ್ಥ ಆಯ್ತಪ್ಪ? ಯುವಕರು ಯಾರೋ ಹೇಳಿದ್ರು ಯೂಟ್ಯೂಬಲ್ಲಿ ನೋಡಿದ್ರು ಲಾಭ ಇದೆ ಅಂತ ಹೇಳಿ, ಯಾರೋ ಹೇಳಿದ್ರು, ಸರ್ಕಾರದವ್ರು ಹೇಳಿದ್ರು ಸಬ್ಸಿಡಿ ಬರ್ತದೆ, ನಮ್ಗೇನೋ ಇದರಲ್ಲಿ ಲಾಭ ಉಕ್ಕಿ ಹರಿತದೆ ಅನ್ನೋದ್ರ ಬದಲ ಅನ್ನೋ ಮಾಹಿತಿ ತಗೊಂಡು ದಯವಿಟ್ಟು ಈ ಕಸಬಿಗೆ ಬರಬೇಡಿ. ಅಲ್ಲೇ ಫುಟ್ಪಾತಲ್ಲಿ ಒಂದು ಐದು ಕೆ ಜಿ ಕಡ್ಲೆಕಾಯಿ ಮಾರ್ಬಿಟ್ರು ಜೀವನ ಮಾಡ್ಬೋದು, ಅಥವಾ ಎರಡು ಗೊನೆ ಬಾಳೆಹಣ್ಣು ಕಟ್ಕೊಂಡ್ರು ಲಾಭ ಅದೇ, ಬಾಳೆಹಣ್ಣು ಮಾರ್ಕೊಂಡ್ರು ಲಾಭ ಅದೇ.
ಹ್ಮ್
ಈ ಬೇಸಾಯದಲ್ಲಿ, ಈ ಕುರಿ ಸಾಕೋದ್ರಲ್ಲಿ, ಹಾಡು ಸಾಕೋದ್ರಲ್ಲಿ ನಿಜವಾಗಿಯೂ ಲಾಭ ಇಲ್ಲ. ಯಾರು ಯುವಕರು ಇದ್ರ ಮೇಲೆ ನೀವು ಆಸೆ ಪಟ್ಟು ಯೂಟ್ಯೂಬ್ಗಳು ನೋಡಿ ಅಥವಾ ಫೋಟೋಗಳು ನೋಡಿ ಜನಗಳ ಮಾಹಿತಿ ಕೆಲವರು ಇದಕ್ಕಾಗೆ ಉಟ್ಕೊಂಡ್ಬಿಟ್ಟವ್ರೆ, ಲಾಭ ಬರ್ತದೆ ನಿಮ್ಗಲ್ಲದೆ ಇಲ್ಲದೆ ಅಂತ ಕರ್ಕೊಂಡೋಗಿ ಮಾಡಿರೋರ್ನೆಲ್ಲ ಇಂಥದ್ನೆಲ್ಲ ತೋರಿಸಿ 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 ನಮ್ಮಂಥವ್ರನ್ನ ಹಳ್ಳಕ್ಕೆ ತಳ್ದಂಗೆ ಎಲ್ಲ ಜನನು ಹಳ್ಳಕ್ಕೆ ತಳ್ತಾರೆ.
ಹ್ಮ್ ಮಾಡಿ. ಹ್ಮ್
ಈ ಕರ್ನಾಟಕದಲ್ಲಿ ಒಬ್ಬ ಯಶೋಧವನ ಅಂತ ಹೇಳಿ ಮೈಸೂರ ಹತ್ರ ಶ್ರೀನಿವಾಸ್ ಅಂತ ಮಾಡವ್ರೆ.
ಹ್ಮ್
ಅವರು ಮೊಟ್ಟೆ ಬಿಸ್ನೆಸ್ ಮಾಡ್ತಾರೆ. ಜೊತೆಗೆ ಒಂದು ನಲವತ್ತೈದು ಎಕರೆ ಭೂಮಿ ತಗೊಂಡು ಅಲ್ಲೇನು ಮಾಡಕ್ ಹೋಗಿ ಮೈಸೂರಿಂದ ಒಂದು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಹಾಡ್ನಾಲ್ ಮಾಡಿ ಹಾಡ್ನಾಲ್ ಬೆಂಗಳೂರು ಮಾರಾಟ ಮಾಡಕ್ ಹೋಗಿ ಕೊನೆಗೆ ಅವನು ಹುಚ್ಚ ಆಗ್ಬಿಟ್ಟವನೆ.
ಹ್ಮ್ ಎಲ್ಲ ಲಾಸ್ ಆಗಿ.
ಎಲ್ಲ ಲಾಸ್ ಆಗಿ ಹುಚ್ಚ ಆಗ್ಬಿಟ್ಟವನೆ. ಅವ್ ಅವನನ್ನ ಮಾತಾಡ್ಸಕ್ಕಾಗಲ್ಲ. ಅವ್ನು ಮಾತಾಡ್ಸೋರು ಅವ್ನು ಯಾವ್ದೋ ಲೆವೆಲಲ್ಲಿ ಮಾತಾಡ್ತಾರೆ ಆ ವ್ಯಕ್ತಿ.
ಹ್ಮ್
ಯಾಕೆಂದ್ರೆ ಅಷ್ಟು ರಿಸರ್ಚ್ ಮಾಡಕ್ ಹೋಗಿ ಫೇಲ್ ಆಗವ್ರೆ.
ಹ್ಮ್
ಅವ್ರಿಗೂ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿಗಳು ಬಂದವೆ. ಆ ಪ್ರಶಸ್ತಿ ಪತ್ರಗಳು ಇಟ್ಕೊಂಡು ಏನ್ ಮಾಡ್ತೀರಿ ನೀವು?
ಪತ್ರ ತಗೊಂಡು ಇವೆಲ್ಲ ಏನ್ ಮಾಡ್ತೀರಾ?
ಏ ಆ ಪತ್ರಗಳನ್ನ ನೀವು ಆ ಪ್ರಶಸ್ತಿಗಳು ತಗೊಂಡು ಏನ್ ಮಾಡ್ತೀರಿ?
ಹ್ಮ್
ಅವನು ಹುಚ್ಚ ಆಗ್ಬಿಟ್ಟು ಅವನು ಏನಾದ್ರು ಮಾತಾಡ್ಸಿದ್ರೆ ಅವನನ್ನ ನಾವು ಯಾರು ಮಾಹಿತಿ ತಗೊಳಕ್ಕೆ ಆಗೋದಿಲ್ಲ, ಆ ಮಟ್ಟಕ್ಕೆ ಆಗ್ಬಿಟ್ಟವನೆ. ಅವನು ಒಂದು ದಿವಸಕ್ಕೆ ನೂರೈವತ್ತು ಇನ್ನೂರು ಇನ್ನೂರೈವತ್ತು ಲೀಟರ್ ಹಾಲು ತೆಗೀತಿದ್ದವನು ಇವತ್ತು ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಅದು ಹೇಳಕ್ಕಾಗಲ್ಲ, ಅಲ್ಲೋ ನೋಡಿದವ್ರಿಗೆ ಗೊತ್ತಾಗೋದು. ನಿನ್ನೆ ಯಾರು ನಮ್ಮ ಸ್ನೇಹಿತರೊಬ್ರು ಬೆಂಗಳೂರಿನವ್ರು ರೆಡ್ಡಿ ಅಂತ ಇಲ್ಲಿ ಬಂದಿದ್ರು, ಅವ್ರು ಹೇಳ್ತಿದ್ರು, ಸ್ವಾಮಿ ಅವನು ಹುಚ್ಚ ನನ್ ಮಗ, ನಾವು ನೋಡಕ್ಕೆ ಅಂತ ಹೋಗ್ಬಿಟ್ರೆ ಒಳಗಡೆ ಹಾಳುಗಳು ಬಿಡ್ಲಿಲ್ಲ, ಇಲ್ಲಿಂದ ಅಷ್ಟು ದೂರ ಹೋಗಿ ಕೊನೆಗೆ ನಾವು ಫಾರಮ್ ನೋಡೋಕ್ಕಾಗದೆ ವಾಪಸ್ ಬಂದು ಅಂಥದ್ದೆಲ್ಲ ಯಾತಕ್ ಮಾಡ್ಬೇಕು, ಯಾತಕ್ ಯೂಟ್ಯೂಬಲ್ಲಿ ಹಾಕ್ಬೇಕು ಅಂತ ಹೇಳ್ತಾ ಇದ್ರು.
ಹ್ಮ್
ಇಲ್ಲಿ ಬೆಂಗಳೂರಿನ ಹತ್ರ ಶಂಕರ್ ಗುರೂಜಿ ಆಶ್ರಮದಿಂದ ಮುಂದಕ್ಕೆ ಅಗರ ಅಂತ ಬರ್ತದೆ, ಅಗರದಲ್ಲಿ ಒಂದು ಅವರು ಒಂದು ಫಾರಂ ಮಾಡಿದ್ದು.
ಹ್ಮ್ ಹ್ಮ್
ಕೊನೆಗೆ ಅವರು ಕೈ ಸುಟ್ಕೊಂಡು ಆಡು ಕುರಿನೆಲ್ಲ ಕನಕಪುರದಲ್ಲಿಗೆ ನಾವೇ ಕಟ್ಟಿಗೆ ಅವ್ರಿಗೆ ಮಾರಿಸ್ತು.
ಹ್ಮ್
ಕೆ ಜಿ ಮುನ್ನೂರೈವತ್ತು ರೂಪಾಯಿನಂತೆ, ಉಂಡೆ ಇಲ್ಲ, K G K G ಮುನ್ನೂರೈವತ್ತು ರೂಪಾಯಿನಂತೆ ಮಾರಾಟ ಮಾಡಿಸ್ತಾವ.
ಉಂಡೆ ಲೆಕ್ಕ K G ಹ್ಮ್
ಆದ್ರೂ ಅವ್ರಿಗೆ ಲಾಸೆ. ಸೊ ಹೀಗೆ ಅವ್ರ ಹತ್ರ ಮೂರು ಕುಳ ಆಳುಗಳಿದ್ರು ಆಂಧ್ರ ಕಡೆಯವರು, ಅವ್ರು ಕೂಡ ಸಂಬಳ ಆಗ್ತಿಲ್ಲ. ಅವ್ರು ಹೇಳ್ತಿದ್ರು, ನಾನು ಇದನ್ನೇ ಕಾಯ್ಕೊಂಡ್ರೆ ನಾನು ಹೊಟ್ಟೆ ತುಂಬಲ್ಲ ಸ್ವಾಮಿ ಅಂತ. ಅದರಿಂದ ಯುವಕರು ಬೇರೆಯವರ ಒಂದು ಇದಕ್ಕೆ ಕಟ್ಟಿಬಿದ್ದು ಇಂಥದನ್ನೆಲ್ಲ ಸಾಕಕ್ಕೆ ಮಾಡಕ್ಕೆ ಹೋಗ್ಬೇಡಿ. ಯಾವ್ದಾದ್ರು ತಾತನ ಆಸ್ತಿನೋ ಅಪ್ಪನ ಆಸ್ತಿನೋ ಕೋಟ್ಯಾಂತರ ರೂಪಾಯಿ ನಮ್ಮ ವರಮಾನ ಇದ್ರ ಶೋಕಿಗೆ ಬೇಕಾಗಿದ್ರು ಮಾಡಿ.
ಹ್ಮ್
ಇನ್ನೊಬ್ರು ಇದ್ರು, ಅವ್ರ ಕತೆ ಹೇಳ್ಬೇಕು ಅಂದ್ರೆ ಮೂರೋ ನಾಲ್ಕೋ ಫಾರಂ ಮಾಡಿದ್ರು. ಅವ್ರು ಹೇಳ್ತಿದ್ರು ನನ್ನ ಹತ್ರ ಪಾಪ ಬಂದಾಗ ಕನಕಪುರಕ್ಕೆ ಅವ್ರ ಹತ್ರ ಬರೀ ಮುನ್ನೂರು ಅದು ಮೂರ್ ಸಾವಿರ ಮೂರುವರೆ ಸಾವಿರಕ್ಕೆಲ್ಲಾನು ಲಂಸಮ್ ಆಗಿ ತುಂಬಿಸ್ತು ಕಟ್ಟಿಗೆಗೆ ಲಾಸಾಗಿ.
ಹ್ಮ್ ಲಾಸ್ ಆಗಿ
ಇದರ ಹತ್ರ ಬರತ್ರೆ ಆ ಅಲಗೂರ್ಗುನು ಕೆ ಎಂ ದೊಡ್ಡಿಗೂ ಮಧ್ಯದಲ್ಲಿ ಆ ಡಾಕ್ಟರ್ ಯಾರೋ ಮೊಡೆ ಮೊಡೇನಹಳ್ಳಿ ಮೊಡೇನಹಳ್ಳಿ ಹತ್ರ ಒಬ್ರು ಮಾಡಿದ್ದಾರೆ, ಚಂದ್ರಶೇಖರ ಪ್ರಕಾಶ್ ಅಂತ ಏನೋ ಅವ್ರ ಹೆಸರು.
ಇಲ್ಲಿ ಹಾ ಬಡನಹಳ್ಳಿ ಡಾಕ್ಟ್ರು ಅಂತ ಇಲ್ಲ ಸರ್,
ಅವರು ಕೂಡ ಕೊನೆಗೆ ಏನೆಲ್ಲ ಎಲ್ಲ ಜಾತಿಗಳು ಒಂದಲ್ಲ, ನಾರಿ ಸುವರ್ಣ, ಬಂಡೂರು, ಎಳಗ ಮತ್ತೆ ಡಾರ್ಫರ್ ಎಲ್ಲ ಸಾಕಿ ಯಾವುದಲ್ಲೂ ಲಾಭ ತಗೋ. ಅವ್ರು ಹೇಳ್ತಿದ್ರು, ನಾನು ಮೂರ್ನಾಲ್ಕು ಫಾರಮ್ಗಳು ಮಾಡಿ ಶೋಕಿ ಕಳ್ಕೊಂಡಿದ್ದೀನಿ ಸ್ವಾಮಿ, ನಾನು ಇದಕ್ಕಾಗ್ತಾ ಇಲ್ಲ, ನಾನು ಇವತ್ತಿನವರೆಗೂ ಶ್ರೀಮಂತ ಆಗ್ಲಿಲ್ಲ, ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ.
ಲಾಭ ಕಾಣ್ಲಿಲ್ಲ. ಹ್ಮ್
ಅವರು ಮೂವತ್ ನಲ್ವತ್ತು ಎಕರೆ ಐವತ್ತು ಎಕರೆ ಕಣ್ವ ನದಿ ದಡದಲ್ಲಿ ಮಾಡಿ ಅವರು ಕೂಡ ಎಲ್ಲ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಅಂದವ್ರು ಯಾರೂ ಇಲ್ಲ.
ಹ್ಮ್ ನೋಡಿ ಸ್ನೇಹಿತರೆ, ಸಡ್ಡನ್ ಪರಿಸ್ಥಿತಿ ಅವರು ಪಿನ್ ಟು ಪಿನ್ ಹೇಳ್ತಾವ್ರೆ.
ಆದ್ರೆ ನಮಗ್
ನಾನೇನು ಅವ್ರಿಗೆ ಹೇಳ್ಕೊಡ್ಲಿಲ್ಲ, ಇಲ್ಲ ಈ ತರ ಹೇಳ್ರಿ ಅಂತ ನಾನು ಹೇಳಲಿಲ್ಲ.
ನಾನು ನೀವು
ನೋಡಿ ಅವ್ರ ಎಂತ ಅವ್ರ ಮೈ ಮನಸ್ಸು ನೋವು ಹೆಂಗಿರ್ಬೇಕು, ಹೃದಯದ ಆಳದ ನೋವು. ಇನ್ನ ಏನ್ ಹೇಳ್ತೀರಣ್ಣ ನೀವು?
ನಾ ಇನ್ನೂ ಹೇಳೋದು ಏನಿದೆ, ಹೇಳೋದೇನಿಲ್ಲ. ನಾನು ಹೇಳೋದು ಇಷ್ಟೇ, ಯುವಕರು ಇದಕ್ಕೆ ಬಲಿ ಆಗಬೇಡಿ.
ಹ್ಮ್
ಈ ಯೂಟ್ಯೂಬ್ಗಳನ್ನ ನೋಡಿಕೊಂಡು ಅಥವಾ ಇನ್ಯಾರೋ ಬ್ಯಾಂಕ್ ಸಾಲ ಕೊಡ್ತಾರೆ, ಸಬ್ಸಿಡಿ ಕೊಡ್ತಾರೆ, ಯಾವ್ಯಾವ್ದು ಎನ್ ಎಲ್ ಎಮ್ ಸ್ಕೀಮ್ಗಳು ಕೊಡ್ತಾರೆ, ಐವತ್ತು ಲಕ್ಷಕ್ಕೆ ಐವತ್ತು ಲಕ್ಷ ಸಬ್ಸಿಡಿ ಕೊಡ್ತಾರೆ, ಇವೆಲ್ಲ ಎಲ್ಲ ನೂರಕ್ಕೆ ನೂರು ಸುಳ್ಳು. ಈ ಒಂದು ಶೆಡ್ ಇವತ್ತು ಅವ್ರು ಅವ್ರು ಕೊಡೋ ಸ್ಕೆಚಿನ ಪ್ರಕಾರ ಒಂದು ಶೆಡ್ ಮಾಡಬೇಕು ಅಂದ್ರೆ ಒಂದು ಕೋಟಿ ಬೇಕು, ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ಬೇಕು.
ಬೇಕು.
ಎಪ್ಪತ್ತೈದು ಒಂದು ಲಕ್ಷ ಕೋಟಿ ನೀವು ಶೆಡ್ಗೆ ಇನ್ವೆಸ್ಟ್ ಮಾಡಿದ್ಮೇಲೆ ಇನ್ನು ನೀವು ಮರಿಗಳು ಎಲ್ಲಿಂದ ತರ್ತೀರಿ? ಆ ಆ ಶೆಡ್ಗೆ ಯಾವ ಜಾತಿ ಕುರಿಗಳು ಹಾಕ್ಬೇಕು ನೀವು?
ಆಮೇಲೆ ನೀವು ಆ ಬೆಳೆದಂಥ ಕುರಿ ಮತ್ತೆ ಮೇಕೆಗಳನ್ನ ನೀವು ಎಲ್ಲಿ ತಗೊಂಡೋಗಿ ಮಾರಾಟ ಮಾಡ್ತೀರಿ?
ಹ್ಮ್.
ಇವತ್ತು
ನೋಡಿ ಸ್ನೇಹಿತರೆ, ಅವ್ರ ಪಾಯಿಂಟ್ ಹೆಂಗೈತೆ ಲೆಕ್ಕ ಹಾಕೊಳ್ಳಿ. ಅವರು ಅವ್ರ ದುಡ್ಡು ಇನ್ವೆಸ್ಟ್ಮೆಂಟ್ ಕರೆಕ್ಟಾಗಿ ಅವ್ರು ಏನೇನು ಮಾಡಿದಾರೆ ಅದನ್ನ ಪಿನ್ ಟು ಪಿನ್ ಹೇಳ್ತಾವ್ರೆ. ಅದನ್ನ ಕೇಳ್ಕೊಳ್ಳಿ, ಮನದಟ್ಟು ಮಾಡ್ಕೋಬೇಕು. ನಾನು ಯುವಕರುಗಳು ಯೂಟ್ಯೂಬಲ್ಲಿ ಅವ್ರು ತೋರಿಸ್ದಂಗೆಲ್ಲ ತೋರಿಸ್ತಾವ್ರೆ, ಇಷ್ಟು ಮಾಡಿ ಅಷ್ಟು ಮಾಡಿ ಅಂತ ಅದನ್ನೇ ಅವ್ರು ಹೇಳ್ತಾವ್ರೆ. ಅಣ್ಣ, ಇನ್ನೇನು ಹೇಳ್ತೀರಿ ನೀವು?
ಏನು ಹೇಳಲ್ಲಪ್ಪ, ಇದರಿಂದ ಲಾಭ ಇಲ್ಲ.
ಹ್ಮ್
ಇದನ್ನೇ ನೆಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ಲ.
ಹ್ಮ್
ಯಾರೋ ವಯಸ್ಸಾದ ಮುದುಕಿ ಮುದುಕಿರೋ ಮನೆಯಲ್ಲಿ ಏನು ಕೆಲಸ ಮಾಡೋಕ್ಕಾಗದೇ ಇರೋಂಥವ್ರು ಏನೋ ಒಂದು ಹತ್ತು ಕುರಿನ ಹೊರಗಡೆ ಬಾಯಾಡಿಸ್ಕೊಂಡು ಬಂದು ಸಾಕೊಂಡು ಒಂದು ವರ್ಷದಲ್ಲಿ ಒಂದು ಐದು ಮರಿ ಬರ್ತವೆ, ಐದು ಮರಿನ ನಾನು ಮಾರಾಟ ಮಾಡ್ಕೊಂಡ್ರೆ ಒಂದು ಐದು ಒಂದು ವರ್ಷ ಸಾಕಿ ಮಾಡಿದ್ರೆ ಏನು ಲಾಭ ಬರ್ತದೆ ಅಂದರೆ ಅದು ಲಾಭನೇ ಹೊರತು ಇದೆಲ್ಲ ಲಾಭ ಅಲ್ಲ.
ಹ್ಮ್ ಇದೊಂದು ಸ್ವಲ್ಪ ತೋರಿಸ್ತೀರಣ್ಣ ಇದು?
ತೋರಿಸ್ತೀನಿ, ಇದೆಲ್ಲ ಲಾಭ ಅಲ್ಲ ನಿಮಗೆ.
ಹ್ಮ್
ಅದರಿಂದ ನಾವು ಸಿಸ್ಟಮೆಟಿಕ್ ಆಗಿ ಮಾಡಿದ್ದೀವಿ.
ಹ್ಮ್
ಏನೋ ಸ್ವಲ್ಪ ನಾವು ನನಗೆ ಸ್ವಲ್ಪ ಬ್ರೀಡಿಂಗ್ ಪರ್ಪಸ್ ಬಂಡೂರು ಟಗರುಗಳಿಗೆ ಬೆಲೆ ಇರೋದ್ರಿಂದ ಇವತ್ತು ಉಳ್ಕೊಂಡಿದ್ದೀನಿ.
ಹ್ಮ್
ಇಲ್ಲಾಂದ್ರೆ ನಾನು ಎಲ್ಲ ಮಾರಾಕ್ಬಿಟ್ಟು ಬೇರೆ ಏನಾದ್ರು ಮಾಡಬೇಕಾಗಿತ್ತು. ಇವತ್ತು ಲೇಬರ್ ಸಮಸ್ಯೆ ತುಂಬಾ ದೊಡ್ಡದೇ, ಯಾರು ನಂಬಿಕೆಯಿಂದ ಕೆಲಸ ಮಾಡಲ್ಲ.
ಕಷ್ಟ ಅಣ್ಣ.
ನೋಡಿ, ಇವಾಗ ಏನು ಈ ಹುಲ್ಲಿದೆಯೋ ಈ ಹುಲ್ಲನ್ನ ಒಬ್ರು ಬಂದು ಬೆಳಿಗ್ಗೆ ಕೂದಾಕ್ಬಿಟ್ಟು ಹೋಗೋಕ್ಕೆ ಒಂದು ದಿವಸ ಹುಲ್ಲು ಕೂದು ಹಾಕೊಟ್ರೆ ಬೆಳಿಗ್ಗೆ ಸಂಜೆಗೆ ನೂರೈವತ್ತು ರೂಪಾಯಿ ಕೊಡ್ತೀವಿ.
ಹ್ಮ್ ಹ್ಮ್
ಇನ್ನು ಅಲ್ಲಿಂದ ಎತ್ಕೊಂಡು ಬರೋದು, ಕಟಿಂಗ್ ಮಾಡಾಕೋದು, ಇದು ಎಲ್ಲ ನಮ್ಮ ಕೆಲಸನೇ. ಬರೀ ಕೂದಾಕ್ಬಿಟ್ಟು ಹೋಗೋದಷ್ಟೇನೆ.
ಹ್ಮ್ ಅಷ್ಟೇ.
ಇನ್ನು ನೀವು ನೀರು ಕಟ್ಟೋದೇನು, ಉಪ್ಪೇನು, ಗೊಬ್ಬರ ಏನು?
ಹ್ಮ್
ಈಗ ನೀವು ನನ್ನ ಮಗಂದು ಪರಿಸ್ಥಿತಿ ನೋಡಿದ್ರಲ್ಲ, ನನ್ನ ಮಗನ ಪರಿಸ್ಥಿತಿ ನೀವು ನೋಡಿದ್ರಲ್ಲ, ಯಾವ್ರಿಗೆ ಬೇಕಾಗಿಲ್ಲ ಆಗಿದ್ದು.
ನೋಡ್ ನೋಡ್ದೆ ನೋಡ್ದೆ. ಹ್ಮ್
ಯಾಕೆ ಅಂತಂದ್ರೆ ಲಾಭ ಇಲ್ಲ. ಲಾಭ ಇಲ್ಲದ ಕೆಲಸ ಯಾರು ಇವತ್ತು ಯುವಕರು ಮಾಡ್ಕೊಯ್ತಾರೆ?
ಹ್ಮ್
ಅದರಿಂದ ಈ ಕಸಬನ್ನ ಯಾರು ಮಾಡಬೇಡಿ ಅಂತಾನೆ ನಾನು ನಿಮ್ಗೆ ಸಲಹೆ ಕೊಡೋದು ಕಣ್ರಪ್ಪ ಯುವಕರಿಗೆ. ಬೇರೆ ಬೇರೆ ರೀತಿಯಲ್ಲಿ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಈ ಹುಟ್ಟಿದ ಮರಿಗಳು ಎಲ್ಲ ತಂದು ನೋಡಿ ಇಲ್ಲ ಹಾಕ್ತೀವಿ. ಹುಟ್ಟಿದ ಮರಿಗಳು ನೋಡಿ ಇವು ಇಲ್ಲ ಹಾಕ್ತೀವಿ.
ಹ್ಮ್
ಸ್ವಲ್ಪ ಇದು ಮನೇನ ಅಗಲ ಕಿರಿದಾಗಿ ಇಟ್ಕೊಂಡಿರೋದ್ರಿಂದ ಇಲ್ಲಿ ನಾವು ಹಾಕೊಂತೀವಿ. ಇದಾದ ಮೇಲೆ ಇದು ನೋಡಿ, ಇವೆಲ್ಲ ಒಂದೂವರೆ ವರ್ಷದ ಕರ್ಗಿಗಳು.
ಹ್ಮ್
ಅದಕ್ಕಾಗಿ ಒಂದು ಸಪ್ರೇಟ್ ಟಗರನ್ನ ತಂದು ಹಾಕೊಂಡು ಸಪ್ರೇಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಈ ಈ ಒಂದು ಈ ಬ್ಯಾಚ್ಗೆ, ಈ ಬ್ಯಾಚು ಮತ್ತು ಈ ಬ್ಯಾಚ್ಗೆ ಇದು ಇವು ಕರ್ಗಿಗಳು.
ಈ ಬ್ಯಾಚ್ಗೆ.
ಇದು ಎರಡನೇ ಬ್ಯಾಚ್ ಮರಿಗಳು.
ಹ್ಮ್
ತಾಯಿಯಿಂದ ಹಾಲನ್ನ ಬೇರ್ಪಡಿಸಿರೋದು ಇದು ನೋಡಿ. ಇದು ಅದಕ್ಕೆ ಮುಂದಿನ ಬ್ಯಾಚಿನ ಮರಿಗಳಿವು.
ಇದು
ಇದು ಅದಕ್ಕೆ ಮುಂದಿನ ಬ್ಯಾಚಿನ ಮರಿಗಳು ಹೊರಗಡೆ ಎಲ್ಲ ಓಡಾಡ್ಕೊಂಡು ಮೇಯ್ತಾ ಇರೋದು. ಅದ್ರ ಮುಂದಿನ ಬ್ಯಾಚಿನ ಮರಿ. ಇದು ಹಾಲು ಬಿಡ್ಸಕ್ ಹಾಕಿರೋದು, ಇದು ಹಾಲು ಬಿಡ್ಸಕ್ ಹಾಕಿರೋದು.
ಇದು ಹಾಲು ಬಿಡ್ಸಕ್ಕೆ ಹಾಕಿರೋದು ಇದು.
ಈಗ ಈ ಏಜಲ್ಲಿ ಈ ಟಗರು ಮರಿಗಳು ನಮ್ಮಲ್ಲಿ ಸೇಲಾಗಿ ಹೋಗ್ತವೆ.
ಹ್ಮ್
ಇವೆಲ್ಲ ಇವತ್ತು ಹತ್ತು ಕೆ ಜಿ ಬರ್ತದೆ ನೋಡಿ, ಅಲ್ಲಿ ಮುಂದೆ ಹೋಗ್ತಾ ಇರೋದು.
ಹಾ
ಆ ಏಜಲ್ಲಿ ಎಲ್ಲ ಸೇಲಾಗಿ ಹೋಗ್ತವೆ. ಅದು ಇನ್ನೂ ಹಾಲು ಬಿಡಿಸಿಲ್ಲ, ಆದ್ರೂ ಕೂಡ ಡಿಮ್ಯಾಂಡ್ ಇರ್ತದೆ, ಹೊರಟೋಗ್ತವೆ. ನೋಡಿ, ಇಲ್ಲಿರ್ತಕ್ಕಂಥದ್ದೆಲ್ಲನೂ ಕೆಲವು ಹೆಡಫಲ ಇದ್ದಾವೆ.
ಹ್ಮ್
ಟಗರ ಜೊತೆ ಇಲ್ಲದೆ ಇನ್ನೊಂದು ಟಗರು ಇದೆ, ಅದ್ರ ಜೊತೆಯಲ್ಲಿ ಟಗರದೆ. ಆ ಟಗರಿಂದ ಸ್ವಲ್ಪ ಪ್ರೆಗ್ನೆಂಟ್ ಆದವನ್ನ ತೆಗೆದು ಇಲ್ಲ ಹಾಕ್ತೀವಿ.
ಹ್ಮ್
ಇವು ಎಲ್ಲ ಪ್ರೆಗ್ನೆಂಟ್, ಇವು ಪ್ರೆಗ್ನೆಂಟ್ ಇರೋದಲ್ಲ, ಇವೆಲ್ಲ ಪ್ರೆಗ್ನೆಂಟು, ಇಲ್ಲೂ ಇವೆ ಪ್ರೆಗ್ನೆಂಟು.
ಇವ್- ಇವೆಲ್ಲ ಪ್ರೆಗ್ನೆಂಟು. ಹ್ಮ್ ಹ್ಮ್
ಸ್ವಲ್ಪ ಇವೆಲ್ಲ ಹೆಲ್ಪಲ್ಲ, ಹೆಲ್ಪಲ್ಲ ಇರೋನ ಈ ಕಡೆಗೆ ಎಕ್ಸ್ಚೇಂಜ್ ಮಾಡಬೇಕು.
ಹ್ಮ್
ಇದಿಷ್ಟು ನಮ್ಮ ಈ ಕುರಿ ಇದರ ಸಾಕಾಣಿಕೆ ವಿಧಾನ ಇದು. ಇಷ್ಟೆಲ್ಲ ನಾವು ಸಾಮಾನ್ಯ ರೈತರು ಮಾಡಕ್ ಹೋದಾಗ ತುಂಬಾ ಕಷ್ಟ ಇದೆ, ಮಾಡಬೇಡಿ ಅಂತ ನನ್ನ ಸಲಹೆ.
ಸ್ನೇಹಿತರೆ, ನಾನು ಇವ್ರ ಸಡ್ಡು ನೋಡ್ಬಿಟ್ಟು ಭಾಳ ಸಂತೋಷ ಆಯಿತು. ಸತ್ಯವಾಗ್ಲೂ ಹೇಳ್ತೀನಿ, ಅವ್ರು ಹೇಳ್ತಾರೆ ಪಿನ್ ಟು ಪಿನ್ ಸತ್ಯ. ಅವರು ಸಡ್ಡು ಮನೆಗೆ ಬಂದರೆ ನೀವು ಯಾರು ಕುರಿ ಸಾಕಿದ್ದೀರಿ ಅಂತ ಹೇಳೋಕ್ಕಾಗಲ್ಲ, ಒಂದು ಚೂರು ಸ್ಮೆಲ್ ಇಲ್ಲ. ಆ ಥರದೊಂದು ಸಿಸ್ಟಮೆಟಿಕ್ ಆಗಿ ಟೆಕ್ನಾಲಜಿ ಆಗಿ ಮಾಡವ್ರೆ. ಲೆಕ್ಕ ಹಾಕೊಳ್ಳಿ, ಸಪ್ ಸಪ್ರೇಟ್ ಎಲ್ಲ ಫಲ ಆಗಿರೋವೇ ಬೇರೆ, ಫಲ ಆಯ್ತಾರವೇ ಬೇರೆ, ಮರಿ ಕುರಿಗಳೇ ಬೇರೆ, ತಿರ್ಗಾ ಮರಿ ಹಾಲು ಬಿಡ್ಸಿಕ್ಕಿರೋರೇ ಬೇರೆ ಬೇರೆ, ಎಲ್ಲ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಬಂಡೂರು ಕುರಿ ಸಾಕಾಣಿಕೆನ ತಳಿನ ಇನ್ನೂ ಉಳಿಸ್ಕೊಯ್ತಾವ್ರೆ. ಇಷ್ಟೊಂದು ಬಂಡವಾಳ ಹಾಕಿ ಅವ್ರು ಉಳಿಸ್ಕೊಯ್ತಾವ್ರೆ ಅಂದ್ರೆ ಅವರು ನೆನ್ಕೋಬೇಕು ನಾವು, ಈ ತಳಿ ಹಾಳಾಗೋಯ್ತದೆ ಅಂದ್ಬಿಟ್ಟುಗೋಸ್ಕರನೇ ಅವ್ರದ್ದು ಲಾಸ್ ಆದ್ರೂ ಪರವಾಗಿಲ್ಲ, ಜಮೀನ್ ಕಳ್ಕೊಂಡ್ರು ಪರವಾಗಿಲ್ಲ ಅನ್ನೋ ಉದ್ದೇಶದಿಂದ ಈ ಥರದೊಂದು ತಳಿನ ಉಳಿಸ್ಕೊಂಡೋಯ್ತಾವ್ರೆ. ಅಂತ ತಳಿ ಉಳಿಸ್ಕೊಯ್ತಾವ್ರನ್ನ ನೀವು ಪ್ರತಿಯೊಬ್ರು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು ಅಂತಾನು ಹೇಳ್ತಾರೆ ಅವರು. ಕಷ್ಟ ಇದೆ ಅಂತ ಹೇಳ್ತಾರೆ, ಆದ್ರೆ ಪ್ರಯತ್ನ ಮಾಡಬೇಕು. ನೋಡಿ ಯಾವ ತರ ಸಿಸ್ಟಮ್ ಎಡೆ ಕಲ್ಲಾಕಿ ಹೈಟಾಗಿ ಗಾಳಿ ವಾತಾವರಣ ಹೆಂಗೆ ಆಯ್ತು, ಅವಾಗೆ ಅಷ್ಟೊಂದು ಬಂಡವಾಳ ಹಾಕಿದ್ರು ಅವರು ಅಂದ್ರೆ ಅವರು ರೈತರ ಕೆಲಸದ ಮೇಲೆ ಎಷ್ಟು ಪ್ರೀತಿ ಆಸಕ್ತಿ ಅದೇ ಅನ್ನೋದು ಲೆಕ್ಕ ಕೊಡ. ಅವ್ರ ಜಮೀನು ಆಸ್ತಿ ಎಲ್ಲ ಕಳ್ಕೊಂಡ್ರು ಮಾಡವ್ರೆ ಅಂದ್ರೆ ನೀವು ಬೇರೆ ಅವ್ರು ಹೇಳೋದು ಯೂಟ್ಯೂಬಲ್ಲೆಲ್ಲ ತೋರಿಸ್ತಾರೆ ಅಂತ ಅವ್ರು ಹೇಳೋದು ಪಿನ್ ಟು ಪಿನ್ ಸತ್ಯ ಸ್ನೇಹಿತರೆ. ಮಾಡ್ಬೇಕಾದ್ರೆ ಸ್ವಂತ ಆಳಿಂದ ಮಾಡ್ಬೇಕಂತ ಹೇಳಿದ್ರು, ಅದು ಇನ್ನೊಂದು ಸತ್ಯ. ಸ್ವಂತ ಆಳ್ ಕೊಟ್ಟು ಬೇರೆ ಕಡೆಯಿಂದ ಮಾಡಿದ್ರೆ ಎಲ್ಲ ಮುಚ್ಕೊಂಡು ಲಾಸ್ ಆಯ್ತು ಅಂತ ಹೇಳಿದ್ರೆ ಅವೆಲ್ಲ ಹೇಳೋದೆಲ್ಲ ಸೈಲೆಂಟ್ ಆಗ್ಬಿಟ್ಟಾರ ಅವ್ರ ಜೀವನದಲ್ಲಿ. ಆ ಥರ ಒಂದು ಕಷ್ಟಪಟ್ಟು ಈ ಈ ವಯಸ್ಸಲ್ಲಿ ಅವರು ನೋಡಿ, ಈ ವಯಸ್ಸಲ್ಲಿ ಅವರು ಮಾಡ್ತಾವ್ರೆ ಅಂದ್ರೆ ಎಷ್ಟೋ ಜನ ಅವ್ರು ಹೇಳ್ದಂಗೆ ಎಕ್ಸೈಟ್ ಮಾಡ್ಬಿಟ್ಟು ಆಳ ಕೈಲಿ ಮಾಡಿಸ್ಬಿಟ್ಟು ಲಾಸ್ ಆಗ್ಬಿಟ್ಟವ್ರೆ. ಸ್ವಂತ ಆಳು ಮಾಡ್ತಾ ಇದ್ರಿಂದ ಅವ್ರು ಮೇಂಟೈನ್ ಮಾಡ್ತಾವ್ರೆ ನೋಡಿ. ಅದಕ್ಕೆ ನಮ್ಮ ರೈತರುಗಳಿಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅವರು ರೇಷ್ಮೆ ಮನೆಯೂ ಮಾಡ್ತಾವ್ರೆ ಸ್ನೇಹಿತರೆ. ನೋಡಿ ರೇಷ್ಮೆಲೂ ಈ ಸತಿ ನೋಡಿ ನೋಡಿರ್ಬೋದು, ನೀರಿಲ್ಲದೆ ರೇಷ್ಮೆ ಎಲ್ಲ ನಷ್ಟ ಅನುಭವಿಸ್ತಾವ್ರೆ ನಮ್ಮ ರೈತರುಗಳು. ಸೊಪ್ಪು ಬರ್ತಾ ಇಲ್ಲ, ಕ್ವಾಲಿಟಿ ಬರ್ತಾ ಇಲ್ಲ, ಕಷ್ಟ. ರೇಷ್ಮೆ ಹುಳ ತಗೋಬೇಕಾದ್ರೆ ನೀವು ಇವತ್ತು ಎಷ್ಟು ಬಂಡವಾಳ ಹಾಕ್ಬೇಕಂತ ಇವೆಲ್ಲ ಲೆಕ್ಕ ಹಾಕಿ ಲಾಸ್ ಆಗಿ ನೋಡಿ ರೇಷ್ಮೆ ಮನೆನೂ ಪಾಲ್ಬಿಟ್ಟು ಅಷ್ಟೊಂದು ಅವ್ರು ವ್ಯವಸಾಯದ ಮೇಲೆ ಅಷ್ಟೊಂದು ಬಂಡವಾಳ ಇನ್ವೆಸ್ಟ್ಮೆಂಟ್ ಹಾಕ್ಬಿಟ್ಟವ್ರೆ. ನೀವು ನಿಮ್ಗೆ ಹೇಳ್ಬೋದು ವ್ಯವಸಾಯದಲ್ಲಿ ಯಾರೋ ಹೇಳ್ತಾರೆ, ಅವ್ರು ಹೇಳ್ತಾರೆ ಯೂಟ್ಯೂಬಲ್ಲಿ ಅಷ್ಟು ಮಾಡಿದೆ ದುಡ್ಡು ಇಷ್ಟು ಮಾಡಿದೆ ದುಡ್ಡು ಅಂತ, ಅವೆಲ್ಲ ಸುಳ್ಳು. ನಾನು ಹೇಳ್ತಾ ಇದ್ದೀನಿ ಬೇಕಾದ್ರೆ, ಯಾಕಂದ್ರೆ ಬಂಡವಾಳ ಜಾಸ್ತಿ ಹಾಕ್ಬೇಕು, ಮನೆ ಹಾಳು ಮಾಡಬೇಕು, ಮನೆ ಆಳುಗಳೇ ಮಾಡಬೇಕು. ಸ್ವಂತ ಬೇರೆ ಆಳುಗಳಿಂದ ಮಾಡಿದ್ರೆ ಅದು ಲಾಸು. ಅವ್ರು ಹೇಳ್ದಂಗೆ ಕರೆಕ್ಟೇ ಲಾಸು. ಅದಕ್ಕೆ ನನ್ನ ಸ್ನೇಹಿತರುಗಳು ರೈತರುಗಳು ತಿಳಿಸ್ತಾ ಇದ್ದೀನಿ, ಚಾನಲ್ ಸಬ್ಸ್ಕ್ರೈಬರ್ ಮಾಡಿ ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.